ಸಂಗೊಳ್ಳಿಯ ಹುಡುಗ ರಾಯನ
ಹೊಡೆದಂಗೋ ಗುಡುಗ.
ಸಂಗೊಳ್ಳಿಯ ಹುಡುಗ ರಾಯನ
ಹೊಡೆದಂಗೋ ಗುಡುಗ. ಸಂಗೊಳ್ಳಿ ರಾಯಣ್ಣ ಸಿಡದದ್ದ ನಿಂತ ಕಿತ್ತೂರ ನಾಡಾಗ ಹಾಲ ಮತದಾಗ ಹುಲಿಯ ಹುಟ್ಟದ ಸಂಗೊಳ್ಳಿ ರಾಯ. ಸಂಗೊಳ್ಳಿಯ ಹುಡುಗ ರಾಯಣ್ಣ ಹೊಡೆದಂಗ ಹುಡುಗ. ಸಂಗೊಳ್ಳಿಯ ಹುಡುಗ ರಾಯಣ್ಣ ಹೊಡೆದಂಗ ಹುಡುಗ.
ಸಂಗೊಳ್ಳಿ ರಾಯಣ್ಣ ಹುಟ್ಟಿ ಬಂದನು ಕೆಂಚೌನ ಹೊಟ್ಯಾಗ. ತಂದಿ ಬರಮನ ಶಕ್ತಿ ತುಂಬ್ಯಾನು ರಾಯನ
ನರಟ್ಯಾಗ.
ಸಂಗೊಳ್ಳಿ ರಾಯಣ್ಣ ಹುಟ್ಟಿ ಬಂದನು ಕೆಂಚೌನ
ಹೊಟ್ಯಾಗ.
ತಂದಿ ಬರಮನ ಶಕ್ತಿ ತುಂಬ್ಯಾನು ರಾಯನ
ನರಟ್ಯಾಗ.
ಕುರಿ ಹಾಲ ಕುಡಿಸಿ
ಕುಸ್ತಿ ಹಿಡಸನು
ಗರಡಿನ
ಮನಿಯಾಗ.
ಬಾದೂರ ಬಂಟಾಗ ನೆದರ ಆಗತ್ತಿತ್ತ ಕುಸ್ತಿ
ಪಳೆಯಾಗ.
ಸಂಗೊಳ್ಳಿಯ ಹುಡುಗ
ರಾಯಣ್ಣ ಹೊಡೆದಂಗ ಗುಡುಗ.
ಸಂಗೊಳ್ಳಿಯ ಹುಡುಗ ರಾಯಣ್ಣ
ಹೊಡೆದಂಗ ಗುಡುಗ. ಸಂಗೊಳ್ಳಿ ರಾಯಣ್ಣ ಸಿಡದದ್ದ ನಿಂತ ಕಿತ್ತೂರ ನಾಡಾಗ ಹಾಲ ಮತದಾಗ ಹುಲಿಯ ಹುಟ್ಟದ ಸಂಗೊಳ್ಳಿ ರಾಯ. ಸಂಗೊಳ್ಳಿಯ ಹುಡುಗ ರಾಯಣ್ಣ ಹೊಡದಂಗ ಹುಡುಗ. ಸಂಗೊಳ್ಳಿಯ ಹುಡುಗ ರಾಯಣ್ಣ ಹೊಡದಂಗ ಹುಡುಗ.
ತಾಯಿ ನಾಡಿಗಾಗಿ ಬಲಗೈಯ ಬಂಟಾದು ಕಿತ್ತೂರ
ಚೆನ್ನಮಗ.
ದೇಶದ ಸಲುವಾಗಿ ದೇಹ ಹೋಗಲಂತ
ಹೇಳ್ಯಾನ ಹೆತ್ತವಗ.
ತಾಯಿ ನಾಡಿಗಾಗಿ ಬಲಗೈಯ ಬಂಟಾದು
ಕಿತ್ತೂರ ಚೆನ್ನಮಗ.
ದೇಶದ ಸಲುವಾಗಿ ದೇಹ ಹೋಗಲಂತ
ಹೇಳ್ಯಾನ ಹೆತ್ತವಗ.
ತಂದೆಗೆ ಶಿರಬಾಗಿ ತಾಯಿಗೆ ಶರಣಾಗಿ
ಮನೆ ಬೆಟ್ಟ ಬಂದ ಹುಡುಗ.
ಹುಲಿಯ ಹೊಟ್ಟಿಲೆ ಹುಲಿಯ ಹುಟ್ಟ್ಯದೋ
ಕಿತ್ತೂರ ನಾಡ.
ಸಂಗೊಳ್ಳಿಯ ಹುಡುಗ ರಾಯಣ್ಣ ಹೊಡೆದ
ಹೊಡೆದಂಗ ಹುಡುಗ.
ಸಂಗೊಳ್ಳಿಯ ಹುಡುಗ
ರಾಯಣ್ಣ ಹೊಡೆದಂಗ ಹುಡುಗ. ಸಂಗೊಳ್ಳಿ ರಾಯಣ್ಣ ಸಿಡದಕ್ಕನಂತ ಕಿತ್ತೂರ ನಾಡಾಗ. ಹಾಲ ಮತದಾಗ ಹುಲಿಯ ಹುಟ್ಟದ ಸಂಗೊಳ್ಳಿ ರಾಯಣ್ಣ. ಸಂಗೊಳ್ಳಿಯ ಹುಡುಗ ರಾಯಣ್ಣ ಹೊಡಲಂಗ ಹುಡುಗ. ಸಂಗೊಳ್ಳಿಯ ಹುಡುಗ ರಾಯಣ್ಣ ಹೊಡಲಂಗ ಹುಡುಗ.
ಮಂಗ್ಯಾನ ಮಾರ್ಯವ್ರು ಬಂದ ಹೊಕ್ಕರು ನಮ್ಮ
ನಾಡಿನಾಗ.
ನಮ್ಮ ಅನ್ನ ತಿಂದ ನಮಗ ಬೊಗಳತಾವ.
ಓದಬೇಕದು ಬದಾಗ.
ಮಂಗ್ಯಾನ ಮಾರ್ಯವ್ರು ಬಂದ ಹೊಕ್ಕರೋ
ನಮ್ಮ ನಾಡಿನೊಳಗ.
ನಮ್ಮ ಅನ್ನ ತಿಂದ ನಮಗ ಬೊಗಳತಾವ.
ಓದಬೇಕದು ಬದಾಗ.
ಕೆಂಪ ಮಾರ್ಯವ್ರು ಉಚ್ಚಿ ಹೊಯ್ದರು
ಉಂಡ ತಾಟಿನ್ಯಾಗ.
ವ್ಯಾಪಾರ ಕಂತ ಬಂದ ಬೆಳೆದರು.
ಜಿಲ್ಲದಾಗ.
ಸಂಗೊಳ್ಳಿಯ ಹುಡುಗ ರಾಯನ ಹೊಡೆದಂಗೋ
ಗುಡುಗ.
ಸಂಗೊಳ್ಳಿಯ ಹುಡುಗ ರಾಯನ
ಹೊಡದಂಗ ಗುಡುಗ.
ಸಂಗೊಳ್ಳಿ ರಾಯಣ್ಣ ಸಿಡತಂತ
ಕಿತ್ತೂರ ನಾಡಾಗ.
ಹಾಲ ಮತದಾಗ ಹುಲಿಯ ಹುಟ್ಟದ
ಸಂಗೊಳ್ಳಿ
ಸಂಗೊಳ್ಳಿಯ ಹುಡುಗ
ರಾಯನ ಹೊಡೆದಂಗ ಗುಡುಗ.
ಸಂಗೊಳ್ಳಿಯ ಹುಡುಗ ರಾಯಣ್ಣ
ಹೊಡೆದಂಗ ಗುಡುಗ.
ಕೂಗ ಹೊಡೆದನು ದಂಡ ಎಬ್ಸನು ಕುಂತ
ಕುದರಿ ಮ್ಯಾಗ.
ರುಂಡ ಚಂಡಾಡಿ ಕತ್ತರಿಸಿ ಒಗದೋ ರಣರಂಗ
ಒಳಗ.
ಕೂಗ ಹೊಡೆದನು ದಂಡ ಎಬ್ಸನು ಕುಂತ
ಕುದರಿ ಮ್ಯಾಗ.
ರುಂಡ ಚಂಡಾಡಿ ಕತ್ತರಿಸಿ ಒಗದು
ರಣರಂಗದೊಳಗ.
ನಗ ನಗತ ಹೆಜ್ಜೆ ಇಟ್ಟಾಳ ತಾಯಿ.
ಎನ್ನದ ರಾಶಿ ಮ್ಯಾಗ.
ರಕ್ತದ ತಿಲಕ ರಾಯಣ್ಣ ಹಚ್ಚಾನ.
ಕೆಂಚನ ಹಣೆ ಮ್ಯಾಗ.
ಸಂಗೊಳ್ಳಿಯ ಹುಡುಗ
ರಾಯನ ಹೊಡೆದಂಗ ಗುಡುಗ.
ಸಂಗೊಳ್ಳಿಯ ಹುಡುಗ
ರಾಯನ ಹೊಡೆದಂಗ ಗುಡುಗ.
ಸಂಗೊಳ್ಳಿ ರಾಯಣ್ಣ ಸಿಡತಂತ
ಕಿತ್ತೂರ ನಾಡಾಗ.
ಹಾಲ ಮತದಾಗ ಹುಲಿಯ ಹುಟ್ಟದ
ಸಂಗೊಳ್ಳಿ ಹುಡುಗ ರಾಯಣ್ಣ ಹೊಡೆದಂಗ ಗುಡುಗ. ಸಂಗೊಳ್ಳಿ ಹುಡುಗ ರಾಯಣ್ಣ ಹೊಡೆದಂಗ ಗುಡುಗ.
ಯುದ್ಧ ನಡೆದಾಗ ಮೋಸ ಆಗ್ಯದು
ನಮ್ಮವರಿಂದ ನಮಗ.
ಮದ್ದಿನ ಕುಳ್ಯಾಗ ಸಗಣಿಯ ನೀರ
ಬೆರಸ್ಯಾರ ಆವಾಗ.
ಯುದ್ಧ ನಡೆದಾಗ ಮೋಸ ಆಗ್ಯದು
ನಮ್ಮವರಿಂದ ನಮಗ.
ಮದ್ದಿನ ಕುಳ್ಯಾಗ ಸಗಣಿಯ ನೀರ
ಹಾಕ್ಯಾರ ಆವಾಗ.
ಅನ್ನ ಉಂಡವ್ರಿಗೆ ಮೋಸ ಮಾಡಿ ಚೂರಿ
ಹಾಕ್ಯಾರ ಬೆನ್ನಾಗ.
ಸುಖ ಎಂಬುದು ಇವಕ್ಕೆಲ್ಲಿ ಸಿಗ್ತದ?
ಹೋಗ್ಯಾವ ಮಣ್ಣಾಗ.
ಸಂಗೊಳ್ಳಿಯ ಹುಡುಗ ರಾಯಣ್ಣ ಹೊಡೆದಂಗೋ.
ಹುಡುಗ.
ಸಂಗೊಳ್ಳಿಯ ಹುಡುಗ ರಾಯಣ್ಣ
ಹೊಡೆದಂಗ ಗುಡುಗ.
ಸಂಗೊಳ್ಳಿ ರಾಯಣ್ಣ ಸಿಡಿದೆದ್ದನು ಅಂತ ಕಿತ್ತೂರ
ಕಿತ್ತೂರ ನಾಡಾಗ.
ಹಾಲ ಮತದಾಗ ಹುಲಿಯ ಓಟದ
ಸಂಗೊಳ್ಳಿ ಊರಾಗ.
ಸಂಗೊಳ್ಳಿಯ ಹುಡುಗ ರಾಯಣ್ಣ ಹೊಡೆದಂಗ. ಸಂಗೊಳ್ಳಿಯ ಹುಡುಗ ರಾಯಣ್ಣ ಹೊಡೆದಂಗ
ಗುಡುಗ.
ಚೆನ್ನಮ್ಮ ತಾಯಿನ ಹಿಡದ ಹಾಕ್ಯಾರೋ ಸೆರೆಮನಿ.
ಮನೆಯಾಗ.
ಬಳಚುರ ಕುಡದು ಪ್ರಾಣ ಬಿಟ್ಟರೋ
ಬಿಟ್ಟು ತನ್ನ ಬಳಗ.
ಚೆನ್ನಮ್ಮ ತಾಯಿನ ಹಿಡದ ಹಾಕ್ಯಾರೋ
ಶರಮನಿಯಾಗ.
ಬಳಚುರ ಕುಡದು ಪ್ರಾಣ ಬಿಟ್ಟಳು.
ಬಿಟ್ಟು ತನ್ನ ಬಳಗ.
ಕತ್ತಾಲ ಕೌದಂಗ ಆಗ್ಯದ ನೋಡು.
ಕಿತ್ತೂರು ಕೋಟೆ ಮ್ಯಾಗ.
ತಾಯಿನ ಕಳ್ಕೊಂಡ ತಬ್ಬಲಿಯಾಗ್ಯಾನ.
ರಾಯಣ್ಣ
ಸಂಗೊಳ್ಳಿಯ ಹುಡುಗ ರಾಯಣ್ಣ ಹೊಡೆದ.
ಹೊಡೆದಂಗ ಹುಡುಗ.
ಸಂಗೊಳ್ಳಿಯ ಹುಡುಗ ರಾಯಣ್ಣ
ಹೊಡೆದಂಗ ಗುಡುಗ.
ಸಂಗೊಳ್ಳಿ ರಾಯಣ್ಣ ಸಿಡಿದೆದ್ದನು ಅಂತ ಕಿತ್ತೂರ
ಕಿತ್ತೂರ ನಾಡಾಗ.
ಹಾಲ ಮತದಾಗ ಹುಲಿಯ ಓಟದ
ಸಂಗೊಳ್ಳಿ ಊರಾಗ.
ಸಂಗೊಳ್ಳಿಯ ಹುಡುಗ ರಾಯಣ್ಣ ಹೊಡೆದಂಗ.
ಹೊಡೆದಂಗ ಹುಡುಗ.
ಸಂಗೊಳ್ಳಿಯ ಹುಡುಗ ರಾಯಣ್ಣ.
ರಾಯಣ್ಣ ಹೊಡೆದಂಗ ಹುಡುಗ.
ಆಸೆಕ ಬಿದ್ದು ಮೋಸ ಮಾಡ್ಯಾರು ನಮ್ಮವರಿಂದ.
ನಮಗ.
ಖಡ್ಗ ಕಸಗೊಂಡ ಕುತ್ತಿಗಿ ಕೊಯ್ದು ಒಗದಾರು ಬಲಿಯ.
ಬಲಿಯಾಗ.
ಆಸೆದ ಬೆನ್ನ ಹತ್ತಿ ಮತ್ತ ಮೋಸ ಮಾಡ್ಯಾರು ರಾಯನ್.
ರಾಯನಗ.
ಖಡ್ಗ ಕಸಗೊಂಡ ಕುತ್ತಿಗಿ ಕೊಯ್ದು
ಹಲೋ ಹಲೋ.
ಹೋಗಲಾರ ಬಲಿಯಾಗ.
ಹೆತ್ತ ತಾಯಿ ಮುಂದ ಗಲ್ಲಿಗೇರ್ಯನು.
ಆಲದ ಗಿಡದಾಗ.
ನಂದ ದೀಪ ನಂದಿ ಹೋಗ್ಯದು.
ನಂದಗಾಡ ಭೂಮ್ಯಾಗ.
ಸಂಗೊಳ್ಳಿಯ ಹುಡುಗ ರಾಯಣ್ಣ.
ಹೊಡೆದಂಗ ಹುಡುಗ.
ಸಂಗೊಳ್ಳಿಯ ಹುಡುಗ ರಾಯಣ್ಣ.
ಹೊಡೆದಂಗ ಹುಡುಗ
ಸಂಗೊಳ್ಳಿ ರಾಯಣ್ಣ ಸಿಡಿದೆದ್ದನೆ ಅಂತ
ಕಿತ್ತೂರ ನಾಡಾಗ
ಹಾಲ ಮತದಾಗ ಹುಲಿಯ ಹುಟ್ಟದ
ಸಂಗೊಳ್ಳೂರಾಗ
ಸಂಗೊಳ್ಳಿಯ ಹುಡುಗ ರಾಯಣ್ಣ ಹೊಡೆದ
ಹೊಡೆದಂಗ ಹುಡುಗ
ಸಂಗೊಳ್ಳಿಯ ಹುಡುಗ ರಾಯಣ್ಣ ಹೊಡೆದ
ಹೊಡೆದಂಗ ಹುಡುಗ
ಹಿಡದ ಕೊಟ್ಟವ್ರಿಗೆ ತುಳಸಿ ಕೊಂದಾರೋ
ಆನೆಯ ಕಾಲಾಗ
ಅವರ ಮನಿತನದಾಗ ಹುಳ ಬೀಳತಾವು ಉಣ್ಣುವ
ಉಣ್ಣುವಾಗಲಾಗ
ಹಿಡದ ಕೊಟ್ಟವ್ರಿಗೆ ತುಳಸಿ ಕೊಂದಾರೋ
ಆನೆಯ ಕಾಲಾಗ
ಅವರ ಮನಿತನದಾಗ ಹುಳ ಬೀಳತಾವ
ಉಣ್ಣುವಾಗಲಾಗ
ರಾಯಣ್ಣ ಶಾಪ ಅವರ ಮನಿತನಕ ತಟ್ಟದ
ಕೆಟ್ಟ ಕಲಿಯುಗದಾಗ
ಉಸಿರ ಹೋದರೂ ಹೆಸರ ಉಳಿಸನು
ಕನ್ನಡ ನಾಡಾಗ
ಸಂಗೊಳ್ಳಿಯ ಹುಡುಗ ರಾಯಣ್ಣ
ಹೊಡೆದಂಗ ಹುಡುಗ
ಕುರುಬಾರ ಹುಡುಗ ರಾಯಣ್ಣ
ಹೊಡೆದಂಗ ಹುಡುಗ
ಸಂಗೊಳ್ಳಿ ರಾಯಣ್ಣ ಸಿಡಿದೆದ್ದನೆ ಅಂತ
ಕಿತ್ತೂರ ನಾಡಾಗ
ಹಾಲ ಮತದಾಗ ಹುಲಿಯ ಹುಟ್ಟದ
ಸಂಗೊಳ್ಳೂರಾಗ
ಸಂಗೊಳ್ಳಿಯ ಹುಡುಗ
ರಾಯನ ಹೊಡೆದಂಗ ಹುಡುಗ
ಸಂಗೊಳ್ಳಿಯ ಹುಡುಗ ರಾಯಣ್ಣ
ಹೊಡೆದಂಗ ಹುಡುಗ
ಜಮಖಂಡಿ ತಾಲೂಕ ಮುತ್ತೂರ ಊರ ಜಾಯಿರ
ಜಗದಾಗ
ಕಾಶಿಯ ಲಿಂಗ ಬಂದ ನೆನದರೋ ಇಂಬ ಜಾಗದಾಗ
ಜಾಗದಾಗ
ಜಮಖಂಡಿ ತಾಲೂಕ ತೊದಲಬಾಗಿ ಊರ
ಜಾಹಿರ ಜಗದಾಗ
ಮಡ್ಡಿಯ ಸಿದ್ಧ ಬಂದ ನೆನದರೋ
ಎಂಬ ಜಾಗದಾಗ
ತೊದಲಬಾಗಿ ಮಾಳು ಕ್ಯಾಲಿ ಬರದರೋ ಸದಾಟಿ ಕಂದ ಅಕ್ಷತ ಹಾಡಿ ಹೇಳತಾಳ ಕಟ್ಟಿಗಳ
ಸಂಗ
ಸಂಗೊಳ್ಳಿಯ ಹುಡುಗ ರಾಯಣ್ಣ
ಹೊಡೆದಂಗ ಹುಡುಗ
ಸಂಗೊಳ್ಳಿಯ ಹುಡುಗ ರಾಯಣ್ಣ
ಹೊಡೆದಂಗ ಹುಡುಗ
ಸಂಗೊಳ್ಳಿ ರಾಯಣ್ಣ ಸಿಡಿದೆದ್ದನೆ ಅಂತ
ಕಿತ್ತೂರ ನಾಡಾಗ
ಹಾಲ ಮತದಾಗ ಹುಲಿಯ ಹುಟ್ಟದ.
ಸಂಗೊಳ್ಳೂರಾಗ.
ಸಂಗೊಳ್ಳಿಯ ಹುಡುಗ ರಾಯಣ್ಣ ಹೊಡೆದಂಗ
ಹೊಡೆದಂಗ ಹುಡುಗ,
ಸಂಗೊಳ್ಳಿಯ ಹುಡುಗ ರಾಯಣ್ಣ.
ರಾಯನ ಹೊಡೆದಂಗ ಹುಡುಗ.
ಜಮಖಂಡಿ ತಾಲೂಕ ತೊದಲಬಾಗಿ ಊರ ಜಾಹಿರ
ಜಾಹೀರ ಜಗದಾಗ
ಮಡ್ಡಿಯ ಸಿದ್ಧ ಬಂದ ನೆನದರೋ
ಎಂಬ ಜಾಗದಾಗ.
ಜಮಖಂಡಿ ತಾಲೂಕ ಮುತ್ತೂರ ಊರ ಜಾಹಿರ
ಜಾಹೀರ ಜಗದಾಗ
ಕಾಶಿಯ ಲಿಂಗ ಬಂದ ನೆನದರೋ
ಎಂಬ ಜಾಗದಾಗ.
ತೊದಲಬಾಗಿ ಮಾಳು ಕ್ಯಾಲಿ ಬರ್ದರೋ ಹೊಸ
ತಾಳ ಬಂದಿಂಗ
ಕಂದಾಕ್ಷತ ಹಾಡಿ ಹೇಳತಾಳ
ಕಟ್ಟಿದಳನ ಸಂಘ. ಹಲೋ.
ಸಂಗೊಳ್ಳಿಯ ಹುಡುಗ ರಾಯನ,
ಹಡದಂಗ ಗುಡುಗ ಸಂಗೊಳ್ಳಿಯ ಹುಡುಗ ರಾಯಣ್ಣ ಹೊಡೆದಂಗ ಗುಡುಗ.
ಸಂಗೊಳ್ಳಿಯ ಹುಡುಗ ರಾಯನ.
ಸಂಗೊಳ್ಳಿ ರಾಯಣ್ಣ ಹೊಡೆದಂಗ ಹುಡುಗ, ಸಂಗೊಳ್ಳಿ ಹುಡುಗ ರಾಯನ ಹೊಡೆದಂಗ ಹುಡುಗ.
ಆ ಆ ಆ.
ಆ ಆ ಓ ಆ ಆ.